ಪ್ರಾರ್ಥನೆ. ಯಾಕಪ್ಪ ಅಂದ್ರ ಇಲ್ಲಿವರೆಗೆ ಎರಡು ಕುಸ್ತಿ ಬರ್ಚಕ್ ನಡೆದವ. ಇನ್ನ ಫೈನಲ್ಕ್ ಏನೈತಪ್ಪ ಅಂದ್ರ ಯಾ ಗಡಿ ಡುಬ್ಬಿಗೆ ಮಣ್ಣು ಹತ್ಯದ, ಯಾ ಗಡಿ ಡುಬ್ಬಿಗೆ ಮಣ್ಣು ಹತ್ತಿಲ್ಲ ಚೆಕ್ ಮಾಡಕ್ ಕಮಿಟಿದ ಅಷ್ಟ ಐತಿ ಟೈಮಿಂಗ.
ಹಾ,
ಮತ್ತು ನಿರ್ಣಯದೊಳಗೆ ಏನ್ ಹೇಳಿದ್ರಪ್ಪ ಕಮಿಟಿ ನಿರ್ಣಯಕರಪ್ಪ ಅಂದ್ರ, ನಾವು ಎರಡೂ ಮೇಲ್ನವ್ರು ನಾವು ಆ, ಒಂದು ತಕರಾರನ್ನು ಇಟ್ಟಿದ್ದೀವಿ.
ಏನಪ್ಪ? ಹೌದು.
ಅಕಸ್ಮಾತ್ ಕಮಿಟಿಯವರ ಪ್ರಶ್ನೆ ತಪ್ಪು ಮಾಡಿದ್ರೆ ಏನಂದ ಯಾರ ತಪ್ಪನ್ನ ಹುಡುಕಿ ಕೊಡ್ತಿರಲ್ಲ ಅವ್ರಿಗೆ ಒಂದು ಪಾಯಿಂಟ್ ಕೊಡ್ತೇವೆ ಕಮಿಟಿ ನಿರ್ಣಯ ತಮ್ಮ ಎಲ್ಲರ ಮುಂದಾಗ್ಯದ. ದಯವಿಟ್ಟು ನಾವು ಕಮಿಟಿ ನಿರ್ಣಾಯಕರಿಗೆ ತಮ್ಮ ಪ್ರಶ್ನೆಗಳನ್ನ ಚೆಕ್ ಮಾಡ್ಕೋಬಹುದು. ಸರ್, ನೀವು ಮಾಡಿರ್ತಕ್ಕಂಥ ಪ್ರಶ್ನೆ ಆ ನಾಲ್ಕನೇದು ಮತ್ತು ಸೀರಿಯಲ್ ನಂಬರ್ ಐದನೇ ಪ್ರಶ್ನೆ ತಮ್ಮ ಬುಕ್ ಒಳಗ ಚೆಕ್ ಮಾಡ್ಕೋಬಹುದು. ಅದನ್ನ ನಾವು ತಪ್ಪು ಹೇಳ್ತೀವಿ. ಸಭಾ ಪಂಡಿತರಲ್ಲಿ ಸೇವನೆಯ ಪ್ರಾರ್ಥನೆ.
ಹೌದಪ್ಪ ಹೌದು.
ಒಂದು ಕಮಿಟಿಯವರ ಕೊಟ್ಟಿರ್ತಕ್ಕಂಥ ಪ್ರಶ್ನೆದೊಳಗ ಒಂದನೇ ಪ್ರಶ್ನೆದ ಉತ್ತರ ಕಮಿಟಿಯವರು ತಾವು ನೋಡ್ಕೋಬಹುದು.
ಹೌದು. ಯಾವ್ದಪ್ಪ? ಹೌದು ಹೌದು
ನಾವು ಕೇಳಿರ್ತಕ್ಕಂಥ ಒಂದನೇ ಪ್ರಶ್ನೆ, ಹರಿಯ ಕರುಣೆಯಿಂದ ಯಾವಳಿಗೆ ನವಮಾಸಗಳು ತುಂಬಿ ಯಾವನ ಪ್ರತಿರೂಪದಂತಿದ್ದ ಮಗು ಜನಿಸುತ್ತದೆ? ಇದರ ಉತ್ತರ, ಹರಿಯ ಕರುಣೆಯಿಂದ ರುಕ್ಮಿಣಿಗೆ ನವಮಾಸಗಳು ತುಂಬಿ ಮನ್ಮಥನ ರೂಪದಂತಿದ್ದ ಮಗು ಜನಿಸುತ್ತದೆ. ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕರೆಕ್ಟ್ ಆದರೆ ಜೋರಾಗಿ ಚಪ್ಪಾಳೆ ತಟ್ಟಿ.
ಹೌದು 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 ಹೌದು
ನಾ ಕುಡ್ದುರ್ಲೆ. ಹಾ, ಹಂಗ ಬೆನ್ ಹತ್ತದ ರೀ.
ಹೌದು.
ಹೆಂಗೆ ಬರ್ತದ ಹಂಗೆ ರೆಡ್ನೇ ರೀ.
ಸಭಾ ಪಂಡಿತರಲ್ಲಿ ಸ್ನೇಹ ಸೇವನೆಯ ಪ್ರಾರ್ಥನೆ. ನಾಲ್ಕನೇ ಪ್ರಶ್ನೆ.
ನಾಲ್ಕನೇ ಪ್ರಶ್ನೆ, ಪಾರ್ವತಿಗೆ ಯಾವ ಪಾಲನೆಯನ್ನು ಮಾಡುವುದು ಏನಾಗಿ ಹೋಯಿತು? ಉತ್ತರ ಹಿಂಗೈತಿ, ಪಾರ್ವತಿಗೆ ಲೋಕ ಪಾಲನೆ ಮಾಡುವುದು ಸಾಕಾಗಿ ಹೋಯಿತು. ಉತ್ತರ ಕರೆಕ್ಟ್ ಆದ್ರೆ ಜೋರಾಗಿ ಚಪ್ಪಾಳೆ ಹೊಡ್ರಿ.
ಹೌದು ಹೌದು.
ನಾಲ್ಕನೇ.
ಯಾಕಪ್ಪ ಹಿಂಗಂದ್ರ ಏನೋ ಎರಡು ಗಡಿಗಳ ಒಂದ್ರ ಬೆನ್ನು ಒಂದು ಹತ್ಯೆ ತಿಳ್ಕೊಂಡು ಅವ್ರ ಮನಸ್ಸಿಗೆ ಅತಿ ಆನಂದ ಭರಿತರಾಗಿ ಹಿರಿಯರಾಗಿರ್ತಕ್ಕಂಥವ್ರು
ಏನ್ರಿಪ್ಪ? ಏನ್ ಮಾಡ್ಯಾರಿಪ್ಪ? ಹೌದು.
ಪಾಂಡುವಣ್ಣ ತಾಂಬೆ ಇವರಾದ್ರೂ ತಮ್ಮ ಅಮೃತದಿಂದ ಒಂದು ನೂರ ಒಂದು ರೂಪಾಯಿ ಕಲಕಣಿಕೆ ಕೊಟ್ಟಾರ. ಅವರು ಮಾಡ್ತಕ್ಕಂಥ ಸೇವೆಯಲ್ಲಿ ಗುರು ಬೀರಲಿಂಗೇಶ್ವರ ಅಟ್ಟೇಶ್ವರ ಕೊಟ್ಟು ಕಾಪಾಡಲೆಂದು ದೇವರಲ್ಲಿ ಬರ್ತಾರೆ.
ಹೌದು ಹೌದು ಹೌದು.
ಉತ್ತರ ಐದನೇದ ಪ್ರಶ್ನೆ ಏನೈತಪ್ಪ ಅಂದ್ರ, ನೀವ ಓದಿ ಹೇಳ್ರಿ ಸರ್.
ಐದನೇ ಪ್ರಶ್ನೆ ಏನೈತೆ ಅಂತ ಕೇಳಿದರೆ, ಮಲಕಾರಿ ಸಿದ್ಧನು ನಿನ್ನಂಥ ಏನು ಲಾವಣ್ಯದವರು ನನಗೆ ಒಂದು ಹುಲ್ಲು ಕಡ್ಡಿಗೆ ಸಮಾನ ಎಂದು ಏನಾಗಿ ಮಾತನಾಡಿದನು? ಉತ್ತರ, ಮಲಕಾರಿ ಸಿದ್ಧನು ನಿನ್ನಂಥ ರೂಪ ಲಾವಣ್ಯದವರು ನನಗೆ ಒಂದು ಹುಲ್ಲು ಕಡ್ಡಿಗೆ ಸಮಾನ ಎಂದು ಕೀಳಾಗಿ ಮಾತನಾಡಿದನು. ಇದು ನಮ್ಮ ಲೋಗಾವರಿ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ತಂದಿರ್ತಕ್ಕಂಥ ಉತ್ತರ ಕರೆಕ್ಟ್ ಐತ್ರಿ. ಜೋರಾಗಿ ಚಪ್ಪಾಳೆ ಹೊಟ್ಟೆವ್ರಿ.
ಬುಕ್ ಕೊಡ್ತೀರಿ ಏನು?
ಹಾಲು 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 ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ.
ಹೌದು, ಹೌದು.
ಯಾಕಪ್ಪ ಅಂದ್ರ ಇಲ್ಲಿವರೆಗೆ ಎರಡು ಕುಸ್ತಿ ಬರ್ಚಕ್ ನಡೆದವ.
ಯಾಕಪ್ಪ?
ಇನ್ನ ಫೈನಲ್ಕ್ ಏನೈತಪ್ಪ ಅಂದ್ರ ಯಾ ಗಡಿ ಡುಬ್ಬಿಗೆ ಮಣ್ಣು ಹತ್ಯದ, ಯಾ ಗಡಿ ಡುಬ್ಬಿಗೆ ಮಣ್ಣು ಹತ್ತಿಲ್ಲ ಚೆಕ್ ಮಾಡಕ್ ಕಮಿಟಿದ ಅಷ್ಟ ಐತಿ ಟೈಮಿಂಗ.
ಹಾ,
ಮತ್ತು ನಿರ್ಣಯದೊಳಗೆ ಏನ್ ಹೇಳಿದ್ರಪ್ಪ ಕಮಿಟಿ ನಿರ್ಣಾಯಕರಪ್ಪ ಅಂದ್ರ, ನಾವು ಎರಡೂ ಮೇಲ್ನವ್ರು ನಾವು ಆ, ಒಂದ ತಕರಾರನ್ನು ಇಟ್ಟಿದ್ದೀವಿ.
ಏನಪ್ಪ? ಹೌದು.
ಅಕಸ್ಮಾತ್ ಕಮಿಟಿಯವರ ಪ್ರಶ್ನೆ ತಪ್ಪು ಮಾಡಿದ್ರೆ ಏನಂತ ಯಾರ ತಪ್ಪನ್ನ ಹುಡುಕಿ ಕೊಡ್ತಿರಲ್ಲ ಅವ್ರಿಗೆ ಒಂದು ಪಾಯಿಂಟ್ ಕೊಡ್ತೇವೆ ಕಮಿಟಿ ನಿರ್ಣಯ ತಮ್ಮ ಎಲ್ಲರ ಮುಂದಾಗ್ಯದ. ದಯವಿಟ್ಟು ನಾವು ಕಮಿಟಿ ನಿರ್ಣಾಯಕರಿಗೆ ತಮ್ಮ ಪ್ರಶ್ನೆಗಳನ್ನ ಚೆಕ್ ಮಾಡ್ಕೋಬಹುದು. ಸರ್, ನೀವು ಮಾಡಿರ್ತಕ್ಕಂಥ ಪ್ರಶ್ನೆ ಆ ನಾಲ್ಕನೇದು ಮತ್ತು ಸೀರಿಯಲ್ ನಂಬರ್ ಐದನೇ ಪ್ರಶ್ನೆ ತಮ್ಮ ಬುಕ್ ಒಳಗ ಚೆಕ್ ಮಾಡ್ಕೋಬಹುದು. ಅದನ್ನ ನಾವು ತಪ್ಪು ಹೇಳ್ತೀವಿ.
ಈಗ ಆಗಿದ್ದದಲ್ರಿ, ಇದು ಆಗಿದ್ದದಲ್ಲ. ನೀವು ಅಗಳ ಕೇಳಿಲ್ರಿ, ನೀವು ಬುಕ್ಕ ಹೇಳ.
ಇಲ್ಲ, ನಮ್ಮ ಟೈಮಿಂಗ್ದಾಗ ಯಾವಾಗ ಬೇಕಾದಾಗ ಹೇಳ್ಬೋದಲ್ರಿ.
ಹಂಗಲ್ರಿ.
ಇಲ್ಲ ಇಲ್ರಿ, ನಮ್ಗೆ ಐದು ಗಂಟೆ ಟೈಮ್ ಕೊಟ್ರಿ.
ಬುಕ್ ನೀವು
ಏ ಮೈಕ್ ಹಚ್ಚಪ್ಪ, ಬಟನ್ ಬಟನ್ ಚಾಲು ಮಾಡಿ ಸರ್.
ಈಗ ಉತ್ತರ ಹೇಳಿರಿ, ಇದು ತಪ್ಪಾತದ.
ಬಟನ್ ಸರ್, ಬಟನ್ ಚಾಲು ಮಾಡ್ರಿ, ಬಟನ್ ಚಾಲು ಮಾಡ್ರಿ.
ಉತ್ತರ ಹೇಳಿರಿ ಸರ, ಇದು ತಪ್ಪಾತದ ನಾವು ತಿದ್ದೆ. ಅವ್ರು ಹೆಂಗೆ ಹೇಳಿದ್ರು ಹಂಗೆ ಹೇಳಿ ಹೇಳ್ಬೇಕಾಗಿತ್ರಿ
ಶಬಾಷ್.
ಸರ. ಇದು ನಿಮ್ಮದು ಬರಬರಿ ಅದ, ಇದು ಇಲ್ಲ, ಇದು ಅದು ಹೋಗುಗಳದ ಅವಾಗ ಇದು ಮಾಡೋದಿಲ್ಲ.
ಮಾತಾಡ,
ಅವಾಗ ಏನು ಅವ್ರು ಹೇಳಿದ್ರಲ್ಲ ಇದು ತಪ್ಪು ಕಾಣಿಸ್ತದ್ರಿ, ಇದು ಅವಾಗ ಹೇಳ್ದೆ ಒಂದು ನಾವು ನೋಡ್ತೀವಿ ಈಗ.
ನೀವು ಮಾತಾಡಿ ಅವಕಾಶ ಕೊಡ್ರಿ ನಮ್ಗೆ.
ಮತ್ತೆ ಈಗ ಎಲ್ಲ ಕರೆಕ್ಟ್ ಅಂದಾಗ ಟೈಮ್ ಹೊಡೆದ ಮಂದಿ ಈಗ ಬಂದ ತಕರಾರು ತೆಗಿ ಯಾವಾರೇನ್ರಿ ಇದು?
ಇಲ್ಲ ಇಲ್ಲ, ಹಂಗಿಲ್ರಿ ಸರ, ನಮಗ ಐದು ಗಂಟೆ ತನ ಟೈಮಿಂಗ್ ಕೊಟ್ಟಿರಿ. ನಾವ ಐದು ಗಂಟೆದಾಗ ನೀವು ಏನ್ ಎಂಟು ಪ್ರಶ್ನೆ ಕೊಟ್ಟಿರಲ್ಲ, ಐದು ಗಂಟೆದ ಒಳಗೆ ನಾವು ಒಮ್ಮೆನೂ ಉತ್ತರ ಹೇಳ್ಬೋದು. ಐದ್ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಉತ್ತರ ಹೇಳ್ಬೋದು ನಾವು. ನಾವು ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷದ ಒಳಗೆ ಬೇಕಾದ ಅಬ್ಜೆಕ್ಷನ್ ಮಾಡ್ಬೋದು. ನಿಮ್ದು ಒಂದೇ ಒಂದೇ ನಿಮಿಷ ಹೆಚ್ಚಿಗಾಗಿತ್ತಂದ್ರೆ ತಮ್ಮ ನಿಂದ ಕೇಳಂಗಿಲ್ಲ ಅಂತ ಹೇಳ್ರಿ. ನಾವು ನಿಮ್ಮ ಟೈಮಿಂಗ್ ಒಳಗೆ ನಾವು ಅಬ್ಜೆಕ್ಷನ್ ಮಾಡಕ್ ನಮ್ಗೆ ಹಕ್ಕೈತಿ.
ಆಯ್ತು ಆಯ್ತು ಆಯ್ತು, ಚೆಕ್ ಮಾಡ್ತೇವೆ.
ಹಾ ರೀ.
ಈಗ ನೀವು ಹೇಳ್ತಕ್ಕಂಥ ನಾಲ್ಕನೇ ಪ್ರಶ್ನೆ ಎಲ್ಲಿ ತಪ್ಪಾಗೈತ್ರಿ?
ನಾಲ್ಕನೇ ನಾಲ್ಕನೇ ಚಾಲು ಮಾಡ್ಕೊತ ಬರ್ಲಿ. ನಾಲ್ಕನೇ ಪ್ರಶ್ನೆ, ಪಾರ್ವತಿಗೆ ಯಾವ ಪಾಲನೆಯನ್ನು ಮಾಡೋದು ಏನಾಗಿ ಹೋಯ್ತು ಅಂತೇಳಿ ಪ್ರಶ್ನೆ ಪತ್ರಿಕೆ ಒಳಗೈತಿ. ಅದ್ರ ಒಳಗ ಬುಕ್ಕಿನ ಒಳಗೆ ಏನೈತಪ್ಪ ಅಂದ್ರೆ ಏನಾಗಿ ಹೋಯ್ತು, ಇಲ್ಲಿ ಅಲ್ಲಿ ಹೋಯ್ತು ಐತಿ, ಇಲ್ಲಿ ಬರೇ ಹೊಯ್ ಐತಿ, ತೂ ಬರ್ದೇ ಇಲ್ಲ.
ಕರೆಕ್ಟ್ ಅದ್ರಿ ಸರ್. ಆಗಲೇ ನಮ್ಮ ಹತ್ತನೇ ಪಿಂಟು ಸರ್ ಹೇಳಿದ್ರು ಇದೆ. ಇಲ್ಲಿ ನಾವು ಪ್ರಿಂಟ್ ಅಲ್ಲಿ ಜೆರಾಕ್ಸ್ ಮಿಷನ್ ಹೋದಾಗ ಏನಾಗೈತಿ, ಆಗಲೇ ಸರ್ ಪುರಾತನರ ಐತೈತೆ ಇಲ್ಲಿ ಐತ್ರಿ, ಇಲ್ಲಿ ಬರೇ ಪುರಾತನ ಐತೈತೆ. ಅವ್ರು ಬ- ಬ- ಇಲ್ಲಿ ಇದರ ಜ- ಆ, ಮ್- ಪ್ರಶ್ನೆ ಬರ್ದಿದ್ರ ಐತಿ ಬುಕ್ನ ಪುರಾತನರ ಐತಿ.
ಎರಡು ನಂಬರ್
ಇದು ಯಾವಾಗ ಕರೆಕ್ಟ್ ಅಂದ ನಾವ್ ಹೇಳಿದೆವು ಸರ್, ನೀವು ಜೆರಾಕ್ಸ್ ಮಾಡ್ತೀರಿ, ನಾವು ಜೆರಾಕ್ಸ್ ಮಾಡ್ಲಿಕ್ಕೆ ಹೋದಾಗ ಮಿಷನ್ ಪಾಠ ಆಗೈತ್ರಿ. ಇಲ್ಲಿ ನಾವು ಬರ್ದಿರ್ತಕ್ಕಂಥ ಒರಿಜಿನಲ್ ಚೀಟಿಯಾಗ ಪುರಾತನರ ಐತಿ, ಅದು ನೀವು ಇಂಥದ್ದು ಕೇಳಕ್ ಹೋಗ್ಬಿಡ್ರಿ. ಆಗ ಹಂಗೆ ಒತ್ತಕ್ಷರ ತೆಗೆದಿರಲ್ಲ, ಹಂಗೆ ಒತ್ತಕ್ಷರ ಕೇಳ್ರಿ ಅಂದಾಗ ಅವ್ರು ಒಪ್ಕೊಂಡಾರ. ಈಗಲೂ ನಿಮ್ದು ಅದೇ ಸಮಸ್ಯೆ ಐತ್ರಿ. ಏನಾಗಿ ಹೊಯ್ ಐತೆ ನಿಮ್ ಜೆರಾಕ್ಸ್ ಆಗೈತಿ, ಏನಾಗಿ ಹೊಯ್ ಇತ್ತು ಐತೆ ನಮ್ಮ ಒರಿಜಿನಲ್ ಚೀಟ್ಯಾಗ ಐತಿ.
ಐತೆ ಐತಿ ಒರಿಜಿನಲ್ ಚೀಟ ನೋಡಿ
ಅದೇ ಸೇಮ್ ಸಮಸ್ಯೆ ಅದ್ರಿ ನೋಡ್ರಿ.
ನೋಡೋಣ.
ನೋಡಿ ಆಯ್ತು ನೋಡ್ರಿ ಸರ್, ಹೋಯ್ತು. ಅದು ಜೆರಾಕ್ಸ್ ಅದ ಹೋಗೈತ, ಅವರು ಹಿಡ್ದಾರ.
ಹಾ, ಅವ್ರು ಆಗ ಕೇಳೋರು ದಂಡಿ ಅಕ್ಷರ ಯಾಕೆ ಹೋಗೈತ್ರಿ ಅಂದ್ರೆ ಜೆರಾಕ್ಸ್ ಮಿಷನ್ ಹೋಗ್ಯದ್ರಿ ಅಂತ ಹೇಳಿದ್ವಿ ನಾವು.
ಹಾ ಇರ್ಲಿ. ಇನ್ನ ಐದನೇ ಪ್ರಶ್ನೆ ಚೆಕ್ ಮಾಡ್ಕೊರಿ ಸರ್.
ಐದನೇ ಪ್ರಶ್ನೆ ನೀವು ಉತ್ತ- ಹಾ, ಹೇಳ್ರಿ.
ಮಲ್ಕಾರ ಸಿದ್ಧನು ನಿನ್ನಂತ ಏನು ಲಾವಣ್ಯದವರು ನನಗೆ ನೀವು ಒಂದು ಬರ್ದಿರಿ, ಬುಕ್ಕಿನ ಒಳಗೆ ಒಂದು ಐತಿ.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಸರ್, ಇದನ್ನೂ ಅದೇ ಸೇಮ್ ಸಮಸ್ಯೆ ಅದ್ರಿ.
ಮತ್ತೆ ಇಲ್ಲಿ ಪಾಯಿಂಟ್ ಕೊಟ್ರಲ್ಲ ಸರ್, ಇಲ್ಲಿ ನೋಡ್ರಿ.
ಹೇಳ್ರಿ. ಅದು ಜೆರಾಕ್ಸ್ ನಮ್ಮ ಬುಕ್ನಾಗ ಐತೆ ನೋಡ್ರಿ. ಇದು ದು ಇದು ಹಿಂಗೆ ಹೋಗುದು, ಅದು ಕಟ್ಟಾಗಿ ಬರೀ ಪಾಯಿಂಟ್ ನೆಟ್ಟೆ ಮೂಡಿದ್ರಿ ಅದು.
ಮತ್ತ ಅದ್ ತಪ್ಪಲ್ರಿ ಸರ್.
ಈಗ ನೋಡ್ರಿ ನಮ್ಮ ಒರಿಜಿನಲ್ ಚೀಟಿ ಐತೆ ನೋಡ್ರಿ.
ಓರ್
ನಾ ಅವ್ರಿಗೆ ಸರ್ ಹೇಳೇನ್ರಿ.
ಆಗಲೂ ಸಮಸ್ಯೆ ಅದೇ ಸೇಮ್ ರೀ ಅವ್ರದ್ದು. ಇದು ಹಿಂಗ್ ಹಿಂಗ್ ಆಗುದು, ಅದು ಕಟ್ಟಾಗಿ ಬರೋ ಒಂದು ಪಾಯಿಂಟ್ ನೆಟ್ಟಿ ಕೂತ್ಬರ್ರಿ ಅದು.
ಒರಿಜಿನಲ್ ಚೀಟ ನೋಡ್ರಲ್ಲ.
ಸರ ನಮಗ್ ನೀವು ಸಹಿ ಮಾಡಿ ಕೊಟ್ರಿ ಅಂದ್ರ ನಮ್ಗ ಅದು ಒರಿಜಿನಲ್ ಹೌದಲ್ರಿ. ಮತ್ ಇಲ್ಲಂದ್ರ ಹಿಂಗ ಇದ್ರೊಳಗೆ ಹಿಂಗ ಹಿಂಗ ಆಗೈತಪ್ಪ, ಈ ತಪ್ಪನ್ನ ನೀವು ಹಿಡಿಬೇಡ್ರಿ ಅಂತ ನಮ್ ಮೊದ್ಲೇ ಹೇಳ್ಬೇಕಾಗಿತ್ತಲ್ಲ ನೀವು.
ಹಾ, ಓಕೆ
ಈಗ ಅವ್ರಿಗೆ ಹೇಳೋದಲ್ರಿ ಸರ್, ಹೇಳ
ಸರ್, ಹಂಗಲ್ರಿ, ಈಗ ಇಲ್ಲ ಕರೆಕ್ಟ್ ಐತ್ರಿ,
ಇದನ್ನ ಕೇಳ್ಯಾರಿ ಒಂದು ಇಲ್ಲಿ ಒಂದ್ ಐತಿ, ಬುಕ್ಕಿನ ಒಳಗ್ ಒಂದು ಐತಿ.
ಕರೆಕ್ಟ್ ಐತ್ರಿ. ನಮ್ಮ ಒರಿಜಿನಲ್ ಚೀಟಾಗನು ಒಂದು ಐತಿ.
ಮತ್ ನಾವ್ ಏನ್ ಯಾವ ತಿಳ್ಕೊಬೇಕ್ರಿ?
ಈಗ ನೀವು ಎರಡು ಸ ಕಲಾವಿದ್ರು ಏನ್ ಹಿಡಿದ್ರಿ, ಎರಡು ಜೆರಾಕ್ಸ್ ಮಿಷನ್ ಪಾರ್ಟ್ ಹಿಡಿದ್ರಿ.
ಹಾ,
ಈಗ ಇವು ಪಾರ್ಟ್ ಆಗಿರ್ತಕ್ಕಂಥ ಪಾಯಿಂಟ್ ಕೊಡೋತ್ರಿ, ಇಬ್ರು ಕೂಡ ಹೇಳಿದ್ರೆ ಕೊಟ್ಟು ಬಿಡ್ತೇವೆ ನಾವು.
ಮತ್ತೆ ಇಬ್ರು ಹಿಡಿದ್ರ ಗಪ್ರಿ, ಅವ್ರು ಏಸ್ ಹಿಡ್ದಾರ, ನಾವ್ ಏಸ್ ಹಿಡ್ದೇವ್ರಿ?
ಅವ್ರು ಒಂದ್ ಹಿಡ್ದಾರ್ರಿ, ನೀವು ಒಂದ್ ಹಿಡ್ದಿರಿ.
ನಾವ್ ಎರಡು ಹಿಡಿದೇವ್ರಿ.
ಹಾ, ಎರಡು ಹಿಡ್ದಿರಿ.
ಹಾನ್ರಿ,
ಎರಡಕ್ಕೂ ಪಾಯಿಂಟ್ ಕೊಡೋದ್ರಿ, ಕೊಡೋದ್ರೆ ಇಬ್ರು ಕೂಡ ಹೇಳಿದ್ರೆ ಕೊಟ್ಟು ವೆರಿ ಗುಡ್.
ಬಿಟ್ಟಿದ್ರಿ. ನಾ ಕೊಟ್ಟನಾಗಿಲ್ಲ, ನಾ ಕೊಟ್ರ ಅವ್ರ ಕೇಳ್ತಾರ.
ಜೆರಾಕ್ಸ್ ಮಿಷನ್ದಾಗ ಆಗಿದ್ದ ಅಂತ ಹೇಳಕತ್ತದಲ್ರಿ.
ಮೊದಲು ಜರ ಎರಡು ಹೇಳೇನ್ರಿ ನಾ.
ಇಲ್ಲ ಇಲ್ಲ ಇಲ್ಲ, ಯಾರು ಹೇಳ್ಯಾರ ಅವರು ಜೆರಾಕ್ಸು ಅವು ಇದನ್ನ ಹಿಡಿಬೇಡ್ರಿ, ಅದನ್ನ ತಪ್ಪು ಏನದ ಅಲ್ರಿ, ಅದು ತಪ್ಪ. ಅದು ಏನು ಪ್ರಶ್ನೆ ತಪ್ಪು ಹೇಳ್ಯಾರ ಅವ್ರು.